ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ನಾನು ಇವತ್ತು ಯಾವುದೇ ಅಡುಗೆ ರೆಸಿಪಿ ಹಾಕ್ತಾಯಿಲ್ಲ. ಇವತ್ತೊಂದು ನಾವು ರಿಟೈರ್ಮೆಂಟ್ ಫಂಕ್ಷನಿಗೆ ಬಂದಿದ್ವಿ. ನಮ್ಮ ಫ್ರೆಂಡ್ ಹಸ್ಬೆಂಡ್ ರಿಟೈರ್ಡ್ ಆಯಿತು, ರೈಲ್ವೆ ಪೊಲೀಸಲ್ಲಿದ್ದರು. ಅದ್ರದ್ದು ಲಾಗ್ ಮಾಡಿದ್ದೆ, ಲಾಗ್ ಹಾಕ್ತಾಯಿದ್ದೀನಿ. ತುಂಬ ಜನ ಸೇರಿದರು ರಿಟೈರ್ಮೆಂಟ್ ಫಂಕ್ಷನಿಗೆ. ನಮಗೂ ಕರೆದಿದ್ಲು, ನಾವು ಬಂದಿದ್ವಿ. ಅದು ಹೇಗೆ ಬಂತು ಅಂತ ನೋಡಬೇಕು ಅಂದರೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ತುಂಬ ಚೆನ್ನಾಗಿತ್ತು ಫಂಕ್ಷನ್ ಅಂತೂ. ನೋಡಿ, ಇವರೇ ನಮ್ಮ ಫ್ರೆಂಡ್ ಹಸ್ಬೆಂಡ್ ಇವರು.
Now I would like to invite V.
ಇವಾಗ ನಮ್ಮ ಫ್ರೆಂಡ್ ಬರ್ತಾ ಇದ್ದಾಳೆ.
Jagannath Rao sir, retired DSC, Madurai, to please kindly come on stage, please. ಅದೇ ರೀತಿ RD Samudra sir, inspector OP 4, ದಯವಿಟ್ಟು ಈ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ನೋಡಿ, ಅವ್ರ ಕಡೆ speech ಮಾಡ್ತಾ ಇದ್ದಾರೆ.
ಯಾಕೆಂತಂದ್ರೆ ತುಂಬಾ ಜನ ರಿಟೈರ್ಡ್ ಎಂಪ್ಲಾಯೀಸ್ಗೆ ಇಲ್ಲಿ ಬಂದಿದ್ದೀರಿ.
ಎಲ್ರಿಗೂ ಬರ್ಮಾಡ್ಕೊಂಡ್ರು. ಇವರು ಅವ್ರ ತಂದೆ, ನಮ್ಮ ಫ್ರೆಂಡ್ ತಂದೆ, ಅವ್ರ ಅಪ್ಪ ಇವರು.
ನಮ್ಮ RPF ಒಂದು ಕುಟುಂಬ ಅಂತ ಹೇಳ್ಕೋಬಹುದು. ಈ ಒಂದು ಅಂದ್ರೆ ನಮ್ಮೊಂದು ಪ್ರತಿಯೊಬ್ಬರ ಜೀವನದಲ್ಲಿ 60 ವರ್ಷ ಇದ್ರೆ ಈ RPF ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ 40 ವರ್ಷ ಕಳೆದಿರ್ತೀವಿ. ಈ 40 ವರ್ಷದಲ್ಲೇ ನಮ್ಮ ಅಂದ್ರೆ ಫ್ಯಾಮಿಲಿ ಆಗ್ಬಿಟ್ಟಿದೆ ಇದು. RPF department ಅನ್ನೋದು ಮತ್ತೆ ನಮ್ ಜೊತೆ ಏನ್ ಕೆಲಸ ಮಾಡ್ತಾರೆ ಆ ಪ್ರತಿಯೊಬ್ಬರು ಎಂಪ್ಲಾಯಿ ಆಕ್ಚುಲಿ ಬಂದ್ಬಿಟ್ಟು ನಮ್ಮ ಬ್ರದರ್ ತರ, ನಮ್ಮ ಫ್ಯಾಮಿಲಿ ಆಗ್ಬಿಡ್ತದೆ. ನಮ್ಮ ಫ್ಯಾಮಿಲಿಗೆ ಏನ್ ಟೈಮ್ ಕೊಟ್ಟಿರ್ತೀವಿ ಅದಕ್ಕೂ ಜಾಸ್ತಿ ಟೈಮ್ ನಾವು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲೇ ಕೊಟ್ಟಿರ್ತೀವಿ. ಇವತ್ತು ನಮ್ಮ ಡಿಪಾರ್ಟ್ಮೆಂಟ್ ಅಂತ ತುಂಬಾ ಖುಷಿ ಆಗಿರೋದು தெரியுது எவ்வளவு ஃப்ரெண்ட்ஷிப் எவ்வளவு ஆக்சுவலி வந்துட்டு இவரோட கேரக்டர் எவ்வளவு லிபரல் ಆಗಿருக்குது தெரியுது.
ನೋಡಿ, ವೇದಿಕೆ ಮೇಲೆ ಎಲ್ಲರೂ ಬರ್ಮಾಡ್ಕೊಂಡ್ರು.
அங்கிருந்தெல்லாம் வந்து பார்க்கறதுக்கு ரொம்ப ಖುಷಿಯಾಗಿರ್ತದೆ. ಸಾಧ್ಯ ಅಲ್ಲ, ಬೇರೆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ಬೋದು, ಬಟ್ ಯೂನಿಫಾರ್ಮ್ ಡಿಪಾರ್ಟ್ಮೆಂಟ್ ಇದೆಯಲ್ಲ ಅದು ನಿಜಕ್ಕೂ ಕಷ್ಟ ಸಾಧ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇನ್ನು ಬರೋರಿದ್ದಾರೆ, ಆಫೀಸರ್ಸ್ ಬರ್ತಾರೆ ಇವಾಗ.
ಯಾಕೆ ಅಂತಂದ್ರೆ ಬೇರೆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಬೆಳಿಗ್ಗೆ 10 ಗಂಟೆಗೆ ಹೋದ್ರೆ ಸಂಜೆ 5:30 6 ಗಂಟೆಗೆಲ್ಲ ಹೋಗ್ತಾ ಇರ್ತಾರೆ ಮನೆಗೆ.
ಇನ್ನು ತುಂಬ ಜನ ಬರಬೇಕಿದೆ. ಇನ್ನು ಬರೋರೆಲ್ಲ ಬರ್ತಾನೇ ಇದ್ದರು ಜನಗಳೆಲ್ಲ.
ಬಟ್ ನಮ್ಮ RPF department ಅಲ್ಲಿ ಹಂಗಲ್ಲ. ನೀವು 12 ಅವರ್ಸ್ ಅಂದ್ರೂ ಮಾಡ್ಲೇಬೇಕು, ನೀವು ನೈಟ್ ಮತ್ತೆ ಕಂಟಿನ್ಯೂ ಮಾಡುವಂದ್ರೆ ಮಾಡ್ಬೇಕು, ಇಲ್ಲ ಬಂದೋಬಸ್ತ್ ಮಾಡುವಂತಂದ್ರೆ ಮಾಡ್ಬೇಕು.
ತುಂಬ ಅಂದರೆ ತುಂಬ ಜನಕ್ಕಿನ್ನ ಕರೆದಿದ್ರು ಅವರು.
ಅಲ್ಲೆಲ್ಲೋ ಟ್ರೈನು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಮತ್ತೆ ಇಮಿಡಿಯೇಟ್ ಆಗಿ ನೀವು 12 ಅವರ್ಸ್ ಡ್ಯೂಟಿ ಮಾಡಿದ್ರು ಕೂಡ ನಿನ್ನು 24 ಅವರ್ಸ್ ಡ್ಯೂಟಿ ಮಾಡ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಸಲ್ಲಿಸಿದ್ದಾರೆ ಅಂದ್ರೆ ನಿಜಕ್ಕೂ ಅವರ ನಾವು ಅಭಿನಂದನೆ ಮಾಡಬೇಕು.
ನೋಡಿ, ಫೋಟೋ ತೆಗಿಯೋರು ತೆಗಿತಾ ಇದ್ದಾರೆ, ವೀಡಿಯೋ ಮಾಡ್ಕೊಳ್ಳೋರು ಮಾಡ್ಕೊಳ್ತಾ ಇದ್ದಾರೆ.
ಅದೇ ರೀತಿ ಈ ಒಂದು ಯಶಸ್ವಿಗೆ ಆಗಿದ್ದಾರೆ, ಅದಕ್ಕೂ ಹೆಚ್ಚಿನ ಒಂದು ಪಾಲು ಅಂತಂದ್ರೆ ಅವರ ಶ್ರೀಮತಿ ವಿನೋದ ಮೇಡಮ್ ಅವರು.
ಹಾಗೆ ನಾನು ಮಾಡ್ಕೊಂಬಂದೆ, ಹೋಗಿದ್ದೆ ನಾನು.
ಯಾಕೆ ಹೇಳ್ತೀನಿ ಅಂತಂದ್ರೆ ನಮ್ಮ ಈ RPF department ಅಲ್ಲಿ ಯಾವುದೇ ಒಂದು ಹಬ್ಬ ಬರ್ಲಿ, ದೀಪಾವಳಿ ಬಂದ್ರೆ ಸಾಕು, ಎಲ್ಲಾರು ಖುಷಿಯಿಂದ ದೀಪಾವಳಿ ಆಚರಿಸ್ತಾರೆ, ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ತಾರೆ, ಫಿಲಾಮ್ಗೆ ಹೋಗ್ತಾರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ.
ಎಲ್ಲ ರೈಲ್ವೆ ಡಿಪಾರ್ಟ್ಮೆಂಟವ್ರು ಇವರು. ಇನ್ನೂ ಆಫೀಸರ್ಸ್ ಬಂದಿಲ್ಲ, ಬರ್ತಾರೆ ಅವ್ರ ಕಡೆಯವರು.
ಬಟ್ ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಂಗಲ್ಲ. ದೀಪಾವಳಿ ಅಂತ ಬಂತು ಅಂದ್ರೆ ಸಾಕು, ನಮ್ಗೆ ಫಸ್ಟ್ ಮೆಸೇಜ್ ಬರುವಂತದ್ದು leave, rest cancel, 12 hours duty implement.
Arrangement ಎಲ್ಲ ಅಂತೂ ತುಂಬ ಚೆನ್ನಾಗಿ ಮಾಡಿದರು.
ಸಮಯದ ಅಭಾವ ಇರೋದ್ರಿಂದ ಮತ್ತೆ ಇಲ್ಲಿ ಚೇರ್ಗಳ ವ್ಯವಸ್ಥೆ ತುಂಬಾ ಕಮ್ಮಿ ಇರೋದ್ರಿಂದ ಎಲ್ಲರಿಗೂ ಕರೆಯಕ್ಕಾಗ್ತಾ ಇಲ್ಲ.
ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು ಊಟ ಎಲ್ಲ.
ದಯವಿಟ್ಟು ಯಾರು ಅನ್ಯಥಾ ಭಾವಿಸಬಾರ್ದು ಅಂತ ಕೇಳ್ಕೊತೀನಿ.
ಅದ್ರದ್ದು ಲಾಗ್ ಹಾಕ್ತೀನಿ ನಾನು.
ತಮ್ಮೆಲ್ಲರಿಗೂ ನಿಜಕ್ಕೂ ಆದರದ ಸ್ವಾಗತ ಕೊಡ್ತೀನಿ. ಎಲ್ಲ ಇವತ್ತು ರಿಟೈರ್ಮೆಂಟ್ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಇವತ್ತು ಸಿ.ವಿ.
ನೋಡಿ, ಅವ್ರ ಫ್ರೆಂಡ್ ಸರ್ಕಲ್ ಯಾರ್ಯಾರಿದ್ದಾರೆ ಆಫೀಸರ್ಸು ಎಲ್ಲರೂ ಬರೋಕ್ಕೆ ಹೇಳಿದರು.
ಚಂದ್ರಶೇಖರ್ ಅವರ ಒಂದು ನಿವೃತ್ತಿ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ನಿಜಕ್ಕೂ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಬೇಕಾದ್ರೆ ಒಂದು ಪ್ರಾರ್ಥನೆಯ ಮುಖಾಂತರ, ಒಂದು ದೇವರ ಭಕ್ತಿಯ ಮುಖಾಂತರ, ಸಾಂಗ್ ಮುಖಾಂತರ ನಾವು ಪ್ರಾರಂಭ ಮಾಡ್ತೀವಿ. ಸೊ
ನೋಡಿ, ಇವರು ಸ್ವಲ್ಪ ಹೊತ್ತು ಸ್ಪೀಚ್ ಮಾಡಿದರು.
ರಂಜಿಸಿದಂತ ಸಂಪತ್ ಸರ್ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಸಿ.ವಿ. ಚಂದ್ರಶೇಖರ್ ಅವರ ಕುಟುಂಬದ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ಕೇಳ್ಕೊತಾ ಇದ್ದೀನಿ, ಒಂದೆರಡು ಮಾತನ್ನ ಆಡ್ಬೇಕು ಅಂತ ಹೇಳಿ. ದಯವಿಟ್ಟು ಸರ್, ಚಂದ್ರಶೇಖರ್ ಬಗ್ಗೆ ಒಂದೆರಡು ಮಾತನ್ನ ಆಡ್ಬೇಕು.
ನೋಡಿ, ಇವರೊಬ್ಬರು ಸ್ಪೀಚ್ ಮಾಡ್ತಾರೆ ಇವಾಗ. ಅವ್ರವ್ರ ಅನಿಸಿಕೆ ಎಲ್ಲ ಹೇಳ್ಕೊತಾರೆ. ಜೊತೆಲೇ ಡ್ಯೂಟಿ ಮಾಡಿರೋದಂತೆ ಇವರೆಲ್ಲ. ನೋಡಿ, ಅವರ ಅನಿಸಿಕೆ ಎಲ್ಲ ಹೇಳ್ಕೊಳ್ತಾ ಇದ್ದಾರೆ.
ರೈಲ್ವೆ ಡಿಪಾರ್ಟ್ಮೆಂಟ್ பணிபுரிந்து காலையில் பணி ஓய்வு
ನೋಡಿ, ಆಫೀಸರ್ಸ್ ಬಂದರು, ರೈಲ್ವೆ ಆಫೀಸರ್ಸ್ ಇವರೆಲ್ಲ. ನೋಡಿ, ಆಫೀಸರಿಗೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಅವ್ರ ಕಡೆಯವ್ರನ್ನ.
ವಂದನೆಗಳು. ನಾವು I would like to welcome our esteemed senior ESC Doctor Shayan, please.
ನೋಡಿ, ಆಫೀಸರಿಗೆಲ್ಲ ಸ್ವಾಗತ ಕೋರಿದರು, ಸನ್ಮಾನ ಮಾಡ್ತಾ ಇದ್ದಾರೆ ಅವರಿಗೆ. ನೋಡಿ, ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ದಾರೆ ಆಫೀಸರ್ಸಿಗೆ.
Thank you, sir. Thank you for coming. Now our beloved Senior Deputy Commissioner Mr. K.P. James sir.
R D Samude sir, Mister V Jagannath sir, retired DSC Madurai, welcome sir.
ನೋಡಿ, ಬಂದಿರೋರು ಸ್ವಾಗತ ಕೋರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಎಲ್ಲ.
Now I would like to welcome Mr. Narayan Swamy sir, AC SPC sir. Thank you for joining us, sir. R D Samude sir, Inspector Railway Board.
Function ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ನಡೀತು.
K Ranga Gowda ಅವರು, retired tahsildar.
ನೋಡಿ, ಇವ್ರು ನಮ್ಮ ಫ್ರೆಂಡ್ ತಂದೆ. ನಾವೆಲ್ಲ ಒಂದೇ ಊರವರು, ಹಾಸನವರೇನೆ ಎಲ್ರೂ.
K Veluramani sir, vice chairman, All India RPF Association.
ಆದರೆ ಇಬ್ಬರು ಬೆಂಗಳೂರಲ್ಲೇ ಇದ್ದೀವಿ. function ನಡೆದಿದ್ದು Program ಎಲ್ಲ ಬೆಂಗಳೂರಲ್ಲೇ ನಡೆದಿದ್ದು ಫಂಕ್ಷನ್ನು.
ಎಲ್ಲರಿಗೂ ನಮಸ್ಕಾರ. ಮತ್ತು ವೇದಿಕೆ ಮೇಲಿರುವ ಎಲ್ಲ Divisional Senior Security, respected Senior Security sir, AC sir, ACOM sir ಮತ್ತು ರಿಟೈರ್ಡ್ ನಮ್ಮ ಮದುರೈ DSC sir, ನಮ್ಮ ತಲೈವರ್ ಅಸೋಸಿಯೇಷನ್ ತಲೈವರ್ ಅವರು,
ಅವರೆಲ್ಲ ಒಂದೇ ಹತ್ರ ಡ್ಯೂಟಿ ಮಾಡಿದ್ದಂತೆ, ಭರ್ತಿ ಆಗಿದ್ದು ಒಂದೇ ಸರಿ. ಅದಕ್ಕೋಸ್ಕರ ಸ್ಪೀಚ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ.
ವಿಶೇಷ
ಜೊತೆಲೇ ಡ್ಯೂಟಿ ಮಾಡಿದ್ದೆಲ್ಲ ಅವರೆಲ್ಲ ಅನಿಸಿಕೆ ಎಲ್ಲ ಹೇಳ್ಕೊತಾ ಇದ್ದಾರೆ.
ಬೀಳ್ಕೊಡುಗೆ ಸಮಾರಂಭ. ಯಾರಿಗೆ? ಸಿ.ವಿ. ಚಂದ್ರಶೇಖರ್ ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭ. ಅವರು 1986 ಮೈಸೂರಲ್ಲಿ ಓಪನ್ ಸೆಲೆಕ್ಷನ್ ಆಯಿತು. ಆ ಓಪನ್ ಸೆಲೆಕ್ಷನ್ ಅಲ್ಲಿ ಅವರು ನಾವು ಇಲ್ಲಿ ಬಂದಿರತಕ್ಕಂಥ ನಮ್ಮ ಸ್ನೇಹಿತರುಗಳೆಲ್ಲ ಒಂದೇ ಸಲ 86ನೇ ಇಸ್ವಿ ಸೆಲೆಕ್ಷನ್ ಆದ್ರು. ಇಂಡಿಯಾ ಎಲ್ಲ ಎಲ್ಲೂ ಇಲ್ಲ, ಓನ್ಲಿ ಮದ್ರಾಸ್. ಅಲ್ಲಿ ಹೋಗಿ ನಾವು ಟ್ರೈನಿಂಗ್ ಹೋದ್ವಿ.
ನೋಡಿ, ತುಂಬ ಜನ ಬಂದಿದ್ದಾರೆ, ಇನ್ನೂ ಬರೋರು ಬರ್ತಾನೇ ಇದ್ದರು.
ನಾವು ಟ್ರೈನಿಂಗ್ ಮಾಡಬೇಕಾದ್ರೆ ಅದು ತಿರುಚಿನಾಪಳ್ಳಿ, ತಮಿಳುನಾಡು. ನಮಗೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊಟ್ಟೇಗೌಡರವರಿಗೆ ವಂದನೆಗಳನ್ನು ಮಾಡುತ್ತಾ ಮುಂದಿನ ಕಾರ್ಯಕ್ರಮ ನಮ್ಮ ಸಿ.ವಿ. ಚಂದ್ರಶೇಖರ್ ಮತ್ತೆ ಅವರ ಶ್ರೀಮತಿಯವರಾದ ವಿನೋದರವರಿಗೆ ಪುಷ್ಪ ಹಾರ ಹಾಕುವುದರ ಮುಖಾಂತರ ಗೌರವ ಸಲ್ಲಿಸಬೇಕು ಅಂತ ಹೇಳಿ SPC post inspector Shri Pavan Kumar sir ಅನ್ನ ಕೇಳ್ಕೊತೀನಿ. ಸೊ ಚಂದ್ರಶೇಖರ್ ಅವರಿಗೆ ಪುಷ್ಪಮಾಲೆಯನ್ನು ಹಾಕುವ ಮುಖಾಂತರ ಗೌರವ ಸಲ್ಲಿಸಬೇಕು ಅಂತ ಹೇಳಿ.
ಇವಾಗ ರೈಲ್ವೆ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮ್ಮ ಫ್ರೆಂಡಿಗೆ, ಫ್ರೆಂಡ್ ಹಸ್ಬೆಂಡಿಗೆ ಇಬ್ಬರಿಗೂ ಸನ್ಮಾನ ಮಾಡ್ತಾಯಿದ್ದಾರೆ.
ಸಿ.ವಿ. ಚಂದ್ರಶೇಖರ್ ಅವ್ರನ್ನ ಕೇಳ್ಕೊತೀನಿ, ಅವರ ಶ್ರೀಮತಿ ಅವರ ವಿನೋದ ಮೇಡಮ್ ಅವ್ರಿಗೆ ಹೂಮಾಲೆಯನ್ನು ಹಾಕ್ಬೇಕು ಮತ್ತೆ ಗೌರವ ಸಲ್ಲಿಸಬೇಕು ಅಂತ ಹೇಳಿ. ಚಂದ್ರಶೇಖರ್ ಸರ್ ಅವ್ರಿಗೆ ವಿನೋದ ಮೇಡಮ್ಗೆ ಹೂಮಾಲೆಯನ್ನ ಹಾಕ್ಬೇಕು ಅಂತ
ನೋಡಿ, ಅವ್ರ ಕಡೆಯಿಂದನೇ ಹಾರ ಹಾಕಿಸ್ತಾ ಇದ್ದಾರೆ ನಮ್ಮ ಫ್ರೆಂಡಿಗೆ, ಅವ್ರ ಹಸ್ಬೆಂಡ್ ಕಡೆಯಿಂದ ಶಾಲು ಹೊದಿಸ್ತಾ ಇದ್ದಾರೆ ನೋಡಿ. ನಮ್ಮ ಮನೆಯವ್ರಿಗೂ ಇವಾಗ 2 ತಿಂಗಳಾಯಿತು ರಿಟೈರ್ಡ್ ಆಗಿ. ಅವರು CRPFಲ್ಲಿದ್ದರು, ಇವರು ರೈಲ್ವೆ ಪೊಲೀಸಲ್ಲಿದ್ದರು.
मैं अभी हमारा CIDCP sir को मैं एक्चुअली रिक्वेस्ट करता हूँ, उनके एक छोटा सा तोहफा को CV Chandrashekhar sir को देना है SPC post की तरफ से मैं रिक्वेस्ट कर रहा हूँ।
ಗಿಫ್ಟ್ ಕೊಡ್ತಾ ಇದ್ದಾರೆ ಇವಾಗ.
Thank you so much sir.
As a whole organisation आभारी है और साथ ही में उनकी जो फैमिली ने उनको साथ दिया है, हम सभी लोग फैमिलीज को भी आभार व्यक्त करते हैं कि डेफिनेटली उनके family.
ಆಫೀಸರ್ ಮಾತಾಡ್ತಾ ಇದ್ದಾರೆ, ರೈಲ್ವೆ ಆಫೀಸರ್ ಇವರು.
CV Chandrashekhar sir.
Today's chief guest, Mr. Chandrasekhar, Mrs. Chandrasekhar.
ಪಾರ್ಟಿನ ಇದು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಕೇಕ್ ಕಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ನೋಡಿ, ಕೇಕ್ ಕಟ್ ಮಾಡ್ತಾ ಇದ್ದಾರೆ. ನೋಡಿ, ಇಬ್ಬರು ಪಕ್ಕ ನಿಂತಿರೋರು ಇಬ್ಬರು ಮಕ್ಕಳು, ನಮ್ಮ ಫ್ರೆಂಡ್ ಮಕ್ಕಳೇನೆ ಇಬ್ರು. ನೋಡಿ, retirement railway police retirement function ಈ ಥರ ಇತ್ತು. ಇದು ಪಾರ್ಟ್ 1, ಪಾರ್ಟ್ 2ನೂ ಹಾಕ್ತೀನಿ. ವಿಡಿಯೋ ಲಾಂಗ್ ಇತ್ತು, ಅದಕ್ಕೋಸ್ಕರ ಒಂದೇ ವಿಡಿಯೋದಲ್ಲಿ ಹಾಕೋಕ್ಕಾಗಲಿಲ್ಲ ನನಗೆ. 2 ವಿಡಿಯೋ ಮಾಡಿದ್ದೀನಿ ಇದನ್ನು. ನೋಡಿ, ರೈಲ್ವೆ ಡಿಪಾರ್ಟ್ಮೆಂಟ್ ರಿಟೈರ್ಮೆಂಟ್ function ಈ ಥರ ಇತ್ತು, ಬೀಳ್ಕೊಡುಗೆ ಸಮಾರಂಭ.
ಅಂತ ಕೇಳ್ಕೊತಾ ಇದ್ದೀನಿ ದಯವಿಟ್ಟು.
ನೋಡಿ, ಬಂದವರೆಲ್ಲ ತುಂಬ ಜನ ಬಂದಿದ್ದರು, ತುಂಬ ಜನ ಸನ್ಮಾನ ಮಾಡಿದರು.
Thank you so much for coming, sir, and made this function grand success. Thank you so much. ಎಲ್ಲರೂ ದಯವಿಟ್ಟು ಇಲ್ಲೇ ಕುತ್ಕೊಳ್ಬೇಕು ಅಂತ ಕೇಳ್ಕೊತಿದ್ದೀನಿ. ಯಾರು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು ಅನ್ಸಿದೆ, ದಯವಿಟ್ಟು ಈ ವೇದಿಕೆ ಮೇಲೆ ಬಂದು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಬೇಕು ಅಂತ ಕೇಳ್ಕೊತೀನಿ.
ಆಫೀಸರೆಲ್ಲ ಹೊರಟ್ರು ಇವಾಗ.
ಅದೇ ರೀತಿ ಫಸ್ಟು
ಇನ್ನು ಅವ್ರ ಡಿಪಾರ್ಟ್ಮೆಂಟ್ ಕಡೆಯವ್ರು ಇನ್ನೂ ತುಂಬ ಜನ ಇದ್ದಾರೆ, ಅವರೆಲ್ಲ ಬಂದ್ಬಿಟ್ಟು ಸನ್ಮಾನ ಮಾಡ್ತಾರೆ.
ನಾನು ಸಂತೋಷ್ ಕಾವಲ್ಕರ್ ಸರ್, ಇನ್ಸ್ಪೆಕ್ಟರ್ ಧರ್ಮಪುರಿ ಪೋಸ್ಟ್ ಅವರನ್ನ ಮನವಿ ಮಾಡ್ಕೋತಿದ್ದೀನಿ.
ಅದನ್ನು ಪಾರ್ಟ್ 2ನಲ್ಲಿ ತೋರಿಸ್ತೀನಿ. ಇವಾಗ ಇದು ಪಾರ್ಟ್ 1 ವಿಡಿಯೋ ಇದು.
ದಯವಿಟ್ಟು ಬಂದು ಎರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು ಅಂತ ಹೇಳಿ.
ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿ.